ನನ್ನ ಫೇವ್ರೆಟ್ ಗೇಮ್, ಔಟ್ಡೋರ್ ಗೇಮ್ ಯಾವ್ದು?
ಚಳಿ ಆಗ್ತದಂತ ಸ್ವೆಟರ್ ಬೇಕು ಅಲ್ಲ ಪ್ರಗಿ? ಚಳಿ ಆಗ್ತದೆ.
Hi guys, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೆಳಿಗ್ಗೆ.
ಬೆಳಿಗ್ಗೆ ಎದ್ದ ಕೂಡಲೇ ನಂದು ಫಸ್ಟ್ ಕೆಲಸ ಏನಿರುತ್ತಂದರೆ, ಒಂದ್ಸಲಿ ಕಿಚನ್ ಟಾಪ್ಸ್ ಏನಿದೆ, ಗ್ಯಾಸ್ ಸ್ಟವ್ ಏನಿದೆ, ಅದನ್ನು ಮೇಲಿಂದ ಮೇಲೆ ಒಂದ್ಸಲ ಒರೆಸ್ಕೊಬಿಡ್ತೀನಿ ಅಷ್ಟೇ. ನೈಟ್ ನೋಡಿ ಕ್ಲೀನ್ ಮಾಡಿ ಇಟ್ಟಿರ್ತೀನಿ, ಬೆಳಿಗ್ಗೆ ನಂಗೆ ಅಷ್ಟು ಕೆಲಸ ಆಗೋದಿಲ್ಲ.
Hi guys, welcome back to my channel. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಬೆಳಿಗ್ಗೆಯಿಂದ. ಆಲ್ಮೋಸ್ಟ್ ಟೈಮ್ ಬಂದು ಇವಾಗ ಸಿಕ್ಸ್ ಫಿಫ್ಟೀನ್ ಆಯಿತು. ಹಾಗೆ ಬೆಳಗಿದ ಕೆಲಸ ಶುರುವಾಯಿತು ನಂದು. ಮಂಗಳೂರಿಗೆ ಬಂದಮೇಲೆ ವ್ಲಾಗನ್ನು ಕಂಟಿನ್ಯೂ ಮಾಡಿದ್ದೀನಿ. ನೋಡುವ ಇವತ್ತಿನ ಫುಲ್ ಡೇ ರೊಟೀನ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. I hope ನಿಮಗೂ ಇಷ್ಟ ಆಗ್ಬೋದು ಅನ್ಕೊಂತೀನಿ. ಸೊ ಒಳಗೆಲ್ಲ ಕಸ ಗುಡಿಸಿ ಹೊರಗೆ ಕಸ ಗುಡಿಸಿ ಬಂದೆ. ಒಂದು ಸ್ವಲ್ಪ ಬಿಸಿ ನೀರು ಕುಡಿಯುವ ಅಂತ. ಬೆಳಿಗ್ಗೆ ನನಗೆ ಡೈಲಿ ಬಿಸಿ ನೀರು ಕುಡಿಲೇಬೇಕು, ಅದು ಕುಡ್ದಿಲ್ಲ ಅಂದ್ರೆ ಏನು ರೊಟೀನೇ ಸ್ಟಾರ್ಟ್ ಆಗಲ್ಲ ಅಂತೀವಲ್ಲ, ಹಾಗೆ ಹಾಗೆ ಒಂದು ಗ್ಲಾಸ್ ಬಿಸಿ ನೀರು ಕುಡಿದು ಮನೆಯಲ್ಲಿ ಒರೆಸ್ಲಿಕ್ಕಿದೆ. ಆಮೇಲೆ ಒಂಚೂರು ಪಾತ್ರೆ ಇದೆ, ತೊಳೆದ್ಬಿಟ್ಟು ಪ್ರಾಗ್ಯನೆ ಬಿಸಿ ಸ್ನಾನ ಮಾಡಿಸಿ ಅವಳನ್ನು ರೆಡಿ ಮಾಡಿ ಕಳಿಸ್ಬೇಕು. ಅದೊಂದು ಮೇಯ್ನ್ ಪಾರ್ಟ್ ಬೆಳಿಗ್ಗೆ ಎದ್ದಾಗ ಆಯ್ತಾ. ಗಡಿಬಿಡಿ ಗಡಿಬಿಡಿ ಆಗ್ತೀವಿ, ವಿಡಿಯೋ ಮಾಡ್ಕೊಳ್ಳೋಷ್ಟು ಟೈಮ್ ಇಲ್ಲ. ಬಟ್ ನಿನ್ನೆ ಏನಂದ್ರೆ ನಾನು ತಿಂಡಿಗೆಲ್ಲ ರೆಡಿ ಮಾಡಿ ಇಟ್ಟಿದ್ದೆ ಕಡ್ದು ಎಲ್ಲ, ಹಾಗಾಗಿ ಸ್ವಲ್ಪ ಫ್ರೀ ಇದ್ದೀನಿ. ಹಾಗಾಗಿ ಬೆಳಿಗ್ಗೆಯಿಂದಲೇ ಬ್ಲಾಗ್ ಸ್ಟಾರ್ಟ್ ಮಾಡಿದೆ. ಏನೇ ಆಗಲಿ ಬೆಳಿಗ್ಗೆಯಿಂದನೇ ಇವತ್ತು ಬ್ಲಾಗ್ ಮಾಡೋಣ ಅಂತೇಳಿ. ಸೊ ಫಸ್ಟ್ ಬಿಸಿ ನೀರು ಕುಡ್ಕೊಳ್ತೀನಿ. ಹೊರಗಡೆ ಎಷ್ಟು ಚಳಿ ಉಂಟಂದ್ರೆ, ಇಲ್ಲೇ ಎಷ್ಟು ಚಳಿ ಉಂಟು, ಬ್ಯಾಂಗ್ಳೂರು ಮತ್ತೆ ನಾಡಿದ್ದು ಮೈಸೂರು ಹೋಗೋ ಪ್ಲಾನ್ ಉಂಟು ಕ್ರಿಸ್ಮಸ್ ರಜೆಗೆ. ಸೊ ಇನ್ನೂ ಎಷ್ಟು ಅಲ್ಲಿ ಚಳಿ ಉಂಟೋ ಗೊತ್ತಿಲ್ಲ, ಇಲ್ಲೇ ತುಂಬಾ ಚಳಿ ಉಂಟು. ನಾನು ಬೆಳಿಗ್ಗೆ ಎದ್ದು ಹಲ್ಲುಜ್ಬೇಕಾದ್ರೆ ನೀರು ಬರ್ತೈತಲ್ಲ, ಫುಲ್ಲು ಬಾಯಿಗೆ ಹಾಕೊಂಡ್ರೆ ಫುಲ್ಲು ಕೋಲ್ಡ್ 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 ಇತ್ತು. ಎಷ್ಟು ಚಳಿ ಇರ್ಬೋದು ಹೊರಗಡೆ, ವೆದರ್ ಎಷ್ಟು ಕೂಲ್ ಆಗಿದೆ ಅಂತ ಗೊತ್ತಾಗುತ್ತೆ ಅದ್ರಲ್ಲೇ. ಇಲ್ಲಾಂದ್ರೆ ಅಷ್ಟು ನೀರು ಕೋಲ್ಡ್ ಇರ್ತಾ ಇರ್ಲಿಲ್ಲ, ಫುಲ್ಲು ಕೋಲ್ಡ್ ಆಗಿದೆ ನೀರು ಹೊರಗಡೆ, ತುಂಬಾ ಗಾಳಿ, ಫೇಸ್ ಎಲ್ಲ ಡ್ರೈ ಆಗುತ್ತೆ ಚಳಿಗಾಲ ಬಂದ್ರೆ, ಅದೊಂದು ಮೇನ್ ಪ್ರಾಬ್ಲಮ್. ರಾತ್ರಿ ಮಲ್ಕೋ ಅಂದ್ರೆ ಮಲ್ಕೊಳ್ಳೋದಿಲ್ಲ ಬೇಗ. ಈಗ ನೋಡಿ ಎದ್ದೇಳಿ ಅಂದ್ರೆ ಎದ್ದೇಳೋದೇ ಇಲ್ಲ. ಎದ್ದೇಳು ಮಗ, ಗಂಟೆ ಆಯ್ತು, ಟೈಮ್ ಏಳು ಸೆವೆನ್ ಟೆನ್ ಆಯ್ತು. ಎದ್ದೇಳು, ಎದ್ದೇಳ ಎದ್ದೇಳ ಎದ್ದೇಳ.
ಹಾಗೆ ಇವಾಗ ಪ್ರಾಗ್ಯಂದು ಸ್ನಾನ ಎಲ್ಲ ಆಯಿತು. ಇವಾಗ ಅವಳಿಗೆ ತಿಂಡಿ ಮಾಡಿ ಕೊಡ್ತಾ ಇದ್ದೀನಿ. ನಾನು ಮತ್ತೆ ತಿಂಡಿ ತಿನ್ನೋದು, ಫಸ್ಟ್ ಅವಳಿಗೆ ತಿಂಡಿ ಮಾಡಿಕೊಡ್ತೀನಿ. ಹಾಗೆ ದೋಸೆ ಮತ್ತು ತುಪ್ಪ ಹಾಕಿ ಕೊಟ್ಟಿದ್ದೀನಿ. ಪ್ರಾಗ್ಯ ರೆಡಿಯಾಗಿ ಗೇಟ್ ಹತ್ರ ಹೋಗಿ ನಿಂತಿದ್ದಾಳೆ ನೋಡಿ.
ಚಳಿ ಆಗ್ತದಾ? ಅವಳದೊಂದು ಸ್ವೆಟ್ರ್ ಇದೆ, ಟೈಟ್ ಆಗ್ತದೆ, ಮತ್ತು ಸ್ಕೂಲಲ್ಲಿ ಚಳಿ ಆಗ್ತದಂತ ಅವಳಿಗೆ, ಅದಕ್ಕೆ ಸ್ವೆಟರ್ ಬೇಕು ಸ್ವೆಟರ್ ಬೇಕಂತ ನನಗೆ. ಚಳಿ ಆಗ್ತದಂತೆ, ಸ್ವೆಟರ್ ಬೇಕು ಅಲ್ಲ ಪ್ರಗಿ? ಚಳಿ ಆಗ್ತದೆ ಸ್ಕೂಲಲ್ಲಿ.
ಹ್ಞೂ, ನಿನ್ನೊಂದು ಸ್ವೆಟ್ರ್ ಇದೆ, ಅದು ಫುಲ್ ಇದೆ, ಅದು ನಿಂಗೆ ತೆಗಿಯೋಕೆ ಕಷ್ಟ ಆಗುತ್ತೆ ಮತ್ತೆ. ಅದಕ್ಕೆ ಜಿಪ್ ಇರೋದಾದ್ರೆ ಚೆನ್ನಾಗಾಗುತ್ತೆ, ಎದುರುಗಡೆ ಜಿಪ್ ಇರೋದು.
ಅದಕ್ಕೋಸ್ಕರ ಜಿಪ್ಪಿಗೂ ಏನಾಗಲ್ಲ.
ಹ್ಞೂ ಹಾಂ
ಯಾವತ್ತಿದ್ರು
ಹ್ಞೂ
ಯಾವತ್ತಿದ್ರು ಅವ್ರ ಮನೇಲಿ ಎಷ್ಟಾದ್ರೂ ಪಾತ್ರೆ ಇರ್ತದೆ, ಕಡಿಮೆ ಆದ್ರೆ.
ಹ್ಞೂ ಒಳ್ಳೆ ಮಡ್ ಒಳ್ಳೆ ಮಡಕೆ ಅದು, ಚಲೋ ಐತಿ, ಚೆನ್ನಾಗಿದೆ ಮಡಕೆ. ಬಾಯ್ ಮಾಡು.
Bye my favourite cricket ball. ನನ್ನ ಫೇವ್ರೆಟ್ ಗೇಮ್ ಔಟ್ಡೋರ್ ಗೇಮ್ ಯಾವ್ದಂದ್ರೆ ಕ್ರಿಕೆಟ್.
ಹ್ಞೂ
ಅಣ್ಣ ಇದನ್ನಲ್ಲ ಸೆಂಟರ್, ಅಣ್ಣ ಹೇಳ್ದ ವಿಡಿಯೋ ಮಾಡಬೇಡ, ವಿಡಿಯೋ.
ಹ್ಞೂ ಹ್ಞೂ ಹಾಂ ಹಾಂ ಇಲ್ಲ.
ಅಣ್ಣ ಹೇಳ್ದ
ಹ್ಞೂ ಏನಂತ?
ಅವನು ನನ್ನ ಡ್ಯಾನ್ಸ್ ಮಾಡಿ ತೋರ್ಸದಂತೆ. ನನ್ನ ಡ್ಯಾನ್ಸ್ ಮಾಡೋತ್ತಿಗೆ ಅದು ರಾತ್ರಿ ಆಗ್ಬಿಡ್ತದೆ.
ಹಾಂ, ಹೆಂಗೆ ಮಾಡೋದು? ರಬ್ನೇ ಬನಾಯ.
ಅದೆಷ್ಟು ಎರಡೆರಡು ಸಾಂಗ್. ಮತ್ತೆ ಅಲ್ಲಿ ಅವನು ಸೆವೆಂತ್ ಸ್ಟ್ಯಾಂಡರ್ಡಿಗೆ ಹೋಗುದು.
ಹಾಗೆ ನಾನು ಬಿಟ್ಟು ಬಂದೆ, ಬೆಡ್ ಒಂದು ಕ್ಲೀನ್ ಮಾಡಿದೆ ಸ್ವಲ್ಪ. ಇನ್ನು ಬಾತ್ರೂಮ್ ಕ್ಲೀನ್ ಮಾಡಿಕೊಂಡು ಸ್ನಾನಕ್ಕೆ ಹೋಗ್ಬೇಕು. ಆಮೇಲೆ ಪೂಜೆ ಎಲ್ಲ ಮಾಡಿ ತಿಂಡಿ ತಿಂದು ಮತ್ತೆ ಅಡುಗೆ ಕೂಡ ಆಗಬೇಕು.
ಇಷ್ಟು ತನಕ
ಸ್ನಾನ ಮಾಡಿದೆ ನಾನು, ಕಾಯ್ತಾ ಇದ್ದೆ ಮೀನು ಬರ್ತದಂತ. ಇವತ್ತು ನೈನ್ ಓ ಕ್ಲಾಕಿಗೆ ಬರ್ತಾ ಇತ್ತು, ಇವತ್ತು ತುಂಬಾ ಲೇಟಾಗಿ ಬಂತು. ಇವತ್ತು ನಾನೊಂದು ಜಂಜಿ ತಗೊಂಡಿದ್ದೀನಿ. ಅಂದ್ರೆ ನಾನು ಹಳ್ಳಿ ಕಡೆ ಸಿಗುತ್ತಲ್ಲ ಏಡಿ ಅಂತ, ಅದನ್ನ ತಿಂದಿದ್ದೀನಿ. ಬಟ್ ಈ ತರ ಸಮುದ್ರದಲ್ಲಿ ಸಿಗುವಂಥದ್ದು ತಿನ್ಲಿಲ್ಲ. ಅದಕ್ಕೆ ನೋಡಿ ಜಂಜಿ ತಗೊಂಡಿದ್ದೀನಿ ಇವತ್ತು ಮಾಡುವ ಅಂತೇಳಿ. ಪ್ರಾಗ್ಯ ತಿಂತಾಳೋ ಇಲ್ಲ ಗೊತ್ತಿಲ್ಲ. ಮತ್ತೆ ಮೀನ್ ಎಂತ ಇರ್ಲಿಲ್ಲ ಅಷ್ಟು, ಮೀನ್ ತಗೊಳ್ಳಂತ ಹೋಗಿದ್ದು, ಮತ್ತೆ ಮೀನಿಲ್ಲಲ್ಲ, ಹಾಗಾಗಿ ನಾನು ಜಂಜಿ ತಗೊಂಡ್ ಬಂದೆ. ತುಂಬಾ ಚೆನ್ನಾಗಿ ಟೇಸ್ಟ್ ಆಗ್ತದೆ. ಬಟ್ ಇದೆಲ್ಲ ನಂಗೆ ಕ್ಲೀನ್ ಮಾಡ್ಲಿಕ್ಕೆ ಬರುದಿಲ್ಲ. ಓನರ್ ಮನೆಯವ್ರು ಹೇಳ್ಕೊಟ್ಟಿದ್ದಾರೆ, ಮಾಡ್ತೀನೋ ಇಲ್ವೋ ಗೊತ್ತಿಲ್ಲ. ಯೂಟ್ಯೂಬಲ್ಲಿ ನೋಡಿದ್ರೆ ಎಲ್ಲ ಸಿಗ್ತದಲ್ವಾ, ನೋಡಿ ಆಮೇಲೆ ಮಾಡ್ಬೇಕು. ಇವಾಗ ಫಸ್ಟ್ ಸ್ನಾನ ಎಲ್ಲ ಮಾಡಿ ಪೂಜೆ ಮಾಡ್ತೀನಿ. ಹಾಗೆ ಜಂಜಿ ನೋಡಿ, ಫಸ್ಟ್ ಟೈಮ್ ನಾನು ಮಾಡೋದು. ಯಾವತ್ತೂ ಅನ್ಕೊಂತಿದ್ದೆ ಮಾಡ್ಬೇಕು ಮಾಡ್ಬೇಕಂತ. ಪ್ರಾಗ್ಯನು ಕೇಳ್ತಾ ಇದ್ಲು, ಇನ್ ತಿಂತಾಳೋ ಇಲ್ವೋ ಗೊತ್ತಿಲ್ಲ, ನೋಡುವ. ಆಮೇಲೆ ಸಾಂಬಾರ್ ಮಾಡುವಾಗ ರೆಸಿಪಿ ಕೂಡ ಶೇರ್ ಮಾಡ್ತೀನಿ. ರೆಸಿಪಿ ಮಾಡೋದು ಸಿಂಪಲ್, ಬಟ್ ಇದನ್ನ ಕ್ಲೀನ್ ಮಾಡೋದು ನಮಗೆ ಗೊತ್ತಿಲ್ಲ ಅಷ್ಟೇ. ಓಕೆ, ಸ್ನಾನ ಮಾಡಿ ಬರ್ತೀನಿ.
ಹಾಗೆ ಈಗ ನಮ್ಮದು ಕ್ರ್ಯಾಬನ್ನು ಕ್ಲೀನ್ ಮಾಡುವ ಕಾರ್ಯಕ್ರಮ. ನಮಗೆ ಗೊತ್ತಿಲ್ಲ ಅಂದ್ರೂ ಕೇಳಿಬಿಟ್ಟು ತಿಳ್ಕೊಂಡು ಮಾಡ್ತಾ ಇದ್ದೀವಿ. ಹಾಗೆ ನೋಡಿ, ಒಂದ್ಸಲ ಗೊತ್ತಾದರೆ ಸಾಕು, ಮಾಡ್ಕೋಬೋದು. ಜೀವ ಇದ್ದಿದ್ರೆ ಈ ಕ್ರ್ಯಾಬ್ ನನ್ನನ್ನು ಬಿಡ್ತಿತ್ತಾ? ಕೈನೆಲ್ಲ ಕಚ್ಚಿ ಹಾಕ್ಬಿಡ್ತಾ ಇತ್ತು. ಇನ್ನೊಂದು ಕ್ರ್ಯಾಬ್ ಉಂಟು, ಅದನ್ನು ತೋರಿಸ್ತೀನಿ ನೋಡಿ. ಡಿಫ್ರೆಂಟ್ ಕಲರ್ ಆಗಿದೆ, ತುಂಬ ಚೆನ್ನಾಗಿ ಕಾಣ್ತಾ ಇದೆ ಅದು. ನಂಗೆ ನೋಡಿದ ತಕ್ಷಣ ಅದು ಖುಷಿ ಆಗೋಯ್ತು. ನೋಡಿ, ಈ ಥರ ಜೀವ ಇರಬೇಕಾದ್ರೆ ಹಿಡ್ಕೊಂಡಿದ್ರೆ ನನ್ನ ಕೈಯನ್ನೇ ಗಟ್ಟಿಯಾಗಿ ಹಿಡ್ಕೊಳ್ತಿತ್ತಂತ ಈ ಕ್ರ್ಯಾಬ್.
ಕ್ರ್ಯಾಬೆಲ್ಲ ಕ್ಲೀನ್ ಮಾಡಿ ಆಯಿತು ನೋಡಿ. ಇಷ್ಟು ವೇಸ್ಟ್, ಇಷ್ಟು ಚೆನ್ನಾಗಿರೋದು.
ಹಾಂ, ಕ್ರ್ಯಾಬ್ ಎಲ್ಲ ಕ್ಲೀನ್ ಮಾಡಿ ಆಯಿತು. ಕ್ಲೀನ್ ಮಾಡಿ ಎಲ್ಲ ತೊಳೆದ್ಬಿಟ್ಟು ಫ್ರಿಜ್ಜಲ್ಲೇ ಇಟ್ಟೆ, ಯಾಕಂದರೆ ಮಸಾಲ ರೆಡಿ ಮಾಡೋ ತನಕ ಹೊರಗಡೆ ಇಡೋದು ಬೇಡ ಅಂತ ಫ್ರಿಜ್ಜಲ್ಲೇ ಇಟ್ಟಿದ್ದೀನಿ. ಕ್ರ್ಯಾಬ್ ನಾನು ಫಸ್ಟ್ ಟೈಮ್ ಕರಿ ಮಾಡೋದಾಯ್ತಾ, ಅಂದರೆ ನಮ್ಮನೇಲಿ ತೋಡಿದೆಲ್ಲ ಹಿಡ್ಕೊ ಬರ್ತಾ ಇದ್ರು, ಆ ಥರ ಕ್ರ್ಯಾಬ್ ಹಿಡ್ಕೊ ಬಂದಿದ್ದು ಅಮ್ಮ ಯಾವಾಗಲೂ ಮಾಡ್ತಾ ಇದ್ರು. ಅಂದರೆ ಯಾವಾಗಲೂ ಅಲ್ಲ, ಯಾವಾಗಲೂ ಮಳೆಗಾಲ ಟೈಮ್ ಯಾರೆಲ್ಲಾದ್ರೂ ಕೊಟ್ಟರೆ ಅಮ್ಮ ಮಾಡ್ತಿದ್ರು. ಅದು ಅಮ್ಮನೇ ಮಾಡಿದ್ದು, ನಾವಂತೂ ಯಾವತ್ತೂ ಮಾಡಿಲ್ಲ. ಈ ಥರ ಸೀ ಕ್ರ್ಯಾಬ್ ಬರುತ್ತಲ್ಲ ಸಮುದ್ರದ್ದು, ಅದು ನಾನು ಯಾವತ್ತೂ ತಿಂದಿರ್ಲಿಲ್ಲ. ಪ್ರಾಗ್ಯ ಯಾವಾಗಲೂ ಹೇಳ್ತಾ ಇದ್ಲು ಮಮ್ಮಿ ತಿನ್ಬೇಕು ತಿನ್ಬೇಕಂತ, ಬಟ್ ಅವಳು ತಿಂತಾಳ ಬಿಡ್ತಾಳ ಗೊತ್ತಿಲ್ಲ. ಬಟ್ ನನಗೂ ಅಷ್ಟೇ ಒಂದ್ಸಲ ತಗೊಂಡು ಮಾಡ್ಬೇಕಂತ, ನಂಗೆ ಅದು ಕ್ಲೀನ್ ಮಾಡ್ಲಿಕ್ಕೆ ಬರ್ತಾ ಇರ್ಲಿಲ್ಲ. ಆಮೇಲೆ ಓನರ್ ಮನೆಯವರು ಹೇಳ್ಕೊಟ್ರು ನಂಗೆ, ಒಂದು ಹೇಗೆ ಕ್ಲೀನ್ ಮಾಡೋದು ಅಂತ ಹೇಳ್ಕೊಟ್ರು. ಹಾಗೆ ನಾನು ಮಾಡಿದೆ. ಮತ್ತೆ ಮಾಡಿ ಎಲ್ಲ ಆದ್ಮೇಲೆ ಅವ್ರಿಗೆ ತೋರಿಸಿದೆ ನಾನು ಸರಿಯಾಗಿದೆ ಅಂತ. ಮತ್ತೆ ನಮ್ಗೆ ಅಲ್ಲಿ ಸರಿಯಾಗಿಲ್ಲ ಅಂದ್ರೆ ಮತ್ತೆ ಅದು ತಿನ್ನಕ್ಕೂ ಮನ್ಸು ಬರಲ್ಲ. ಹಾಗೆ ಅವ್ರಿಗೊಂದ್ಸಲ ತೋರಿಸಿದೆ, ಕ್ಲೀನ್ ಆಯ್ತಂತ ಹೇಳಿದ್ರು. ಹಾಗೆ ಇವಾಗ ಮಸಾಲ ರೆಡಿ ಮಾಡ್ಕೊಳ್ತೀನಿ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮಸಾಲ ಪ್ರಿಪೇರ್ ಮಾಡ್ಕೊಳ್ಳೋದು ನಂಗೇನು ಕಷ್ಟ ಆಗಲ್ಲ, ಬಟ್ ಕ್ರ್ಯಾಬ್ ಕ್ಲೀನ್ ಮಾಡೋದು ನಂಗೆ ಸ್ವಲ್ಪ ಈಸಿ ಇದೆ, ಬಟ್ ನಮ್ಗೆ ಗೊತ್ತಿಲ್ಲ ಅಲ್ಲ, ಅದು ಕಷ್ಟ ಅನಿಸ್ತದೆ ಅಷ್ಟೇ. ಒಂದ್ಸತಿ ಈಗ ಮಾಡಿ ಆಯ್ತಲ್ಲ, ಇನ್ನು ನಾನು ಪರ್ಫೆಕ್ಟ್ ಆಗಿದ್ದೀನಿ ಕ್ಲೀನ್ ಮಾಡಲಿಕ್ಕೆ. ಓಕೆ, ಇವಾಗ ಮಸಾಲ ಹೇಗೆ ಮಾಡೋದು, ಏನೇನು ಹಾಕಬೇಕು ಎಲ್ಲ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಬನ್ನಿ ಹೋಗೋಣ. ಕ್ರ್ಯಾಬ್ ಕರಿ ನಂದು ಇವಾಗ ಸುಕ್ಕ ಮಾಡೋದಿಲ್ಲ ನಾನು, ಸ್ವಲ್ಪ ಗಸಿ ಥರ ಮಾಡ್ತೀನಿ. ಮತ್ತೆ ಎರಡೆರಡು ಒಂದು ಸುಕ್ಕ ಮಾಡಿದರೆ ಒಂದು ಸಾಂಬಾರು ಏನಾದರೂ ಆಗಬೇಕು. ಎರಡೆರಡೆಲ್ಲ ಮಾಡೋ ಪೇಷನ್ಸ್ ನನಗಿಲ್ಲ, ಒಂದೇನೆ ಮಾಡಿಬಿಡ್ತೀನಿ. ಇನ್ನು ನಾಳೆಗೆಲ್ಲ ಉಳಿಬೇಕಂತಾರೆ, ಇವತ್ತಿಗೆ ಖಾಲಿ ಆದರೂ ಚಿಂತೆ ಇಲ್ಲ, ನಾಳೆಗೇನಾದರೂ ವೆಜಿಟೇಬಲ್ ಕರಿ ಮಾಡ್ಕೋಬೋದು. ಸೊ ಬನ್ನಿ ನಿಮ್ಮ ಜೊತೆನೂ ಶೇರ್ ಮಾಡ್ತೀನಿ ಮಸಾಲಕ್ಕೆ ಏನು ಪ್ರಿಪೇರ್ ಮಾಡ್ತೀನಿ ಅಂತ ಹೇಳಿ. ಫಸ್ಟೇ ನಿಮಗೆ ತೋರಿಸ್ತೀನಿ ಏನೇನು ಹಾಕ್ತೀನಿ ಅಂತ ಹೇಳಿ. ಓಕೆ, ಸ್ವಲ್ಪ ಓಮ್ ಕಾಳು ತೊಗೊಂಡಿದ್ದೀನಿ, ಹಾಗೆ ಸ್ವಲ್ಪ ಜೀರಿಗೆ, ಹಾಗೆ ಕೊತ್ತಂಬರಿ, ಆಮೇಲೆ ಮೆಂತ್ಯ, ಆಮೇಲೆ ಅರಶಿನ, ಆಮೇಲೆ ಸ್ವಲ್ಪ ಸಾಸಿವೆ, ಶುಂಠಿ, ಬೆಳ್ಳುಳ್ಳಿ, ಮೆಣಸು, ಹಾಗೆ ಒಂದು ಅರ್ಧ ಕೆ ಜಿ ಆಗುವಷ್ಟು ಕ್ರ್ಯಾಬ್ ಇದೆ. ಅರ್ಧ ಕೆ ಜಿಯಲ್ಲಿ ಸ್ವಲ್ಪ ಹೋಗಿದೆ ಅದು, ಅಂದರೆ ವೇಸ್ಟ್ ಹೋಗುತ್ತಲ್ವ, ಹಂಗೆ ಒಂದು ಅರ್ಧ ಗಡಿ ಆಗುವಷ್ಟು ತೆಂಗಿನಕಾಯಿ ತೊಗೊಂಡಿದ್ದೀನಿ. ಇದನ್ನೆಲ್ಲ ಚೆನ್ನಾಗಿ ಒಂದೊಂದನ್ನೇ ಹಾಕಿ ಫ್ರೈ ಮಾಡ್ಕೊಳ್ತೀನಿ ಇವಾಗ.
ಹಾಗೇ ಇವಾಗ ಮಸಾಲ ಫ್ರೈ ಮಾಡ್ಕೊಳ್ಳೋಣ. ನಾನು ಏನೇನು ತೋರಿಸಿದ್ದೀನಿ ಅದನ್ನು ಒನ್ ಬೈ ಒನ್ ಹಾಕಿ ನಾನು ಮಸಾಲ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಆಯಿಲ್ ಹಾಕಿ ಫ್ರೈ ಮಾಡ್ತಾ ಇದ್ದೀನಿ, ಸ್ವಲ್ಪನೇ ಸ್ವಲ್ಪ, ಜಾಸ್ತಿ ಏನು ಯೂಸ್ ಮಾಡಿಲ್ಲ. ಇವಾಗ ಒಂದು ಸ್ವಲ್ಪ ಅರಶಿನ ಹುಳಿ ಹಾಕಿ ಇವಾಗ ಸ್ವಲ್ಪ ಎಣ್ಣೆ ಹಾಕಿಬಿಟ್ಟು ಸ್ವಲ್ಪ ಒಗ್ಗರಣೆ ರೆಡಿ ಮಾಡ್ಕೊಡ್ತೀನಿ. ಸಾಸಿವೆ, ಬೆಳ್ಳುಳ್ಳಿ, ಹಾಗೆ ಕರ್ಬೇವಿನ ಸೊಪ್ಪು. ಕರ್ಬೇವಿನ ಸೊಪ್ಪು ನೋಡಿ ದೊಡ್ಡ ದೊಡ್ಡದಿದೆಯಲ್ಲ, ಅದಕ್ಕೆ ನಾನು ಇಡೀ ಇಡೀ ಹಾಕಿದೆ. ಅಂದರೆ ಕರ್ಬೇವಿನ ಸೊಪ್ಪು ಇಲ್ಲ, ನಾನು ಗಿಡದಲ್ಲಿ ಆಗಿದ್ದು ನಾನು ಹಾಗೆ ಹಾಕಿದೆ. ಹಾಗೆ ಟೊಮೆಟೊ ಮತ್ತು ಈರುಳ್ಳಿ, ಟೊಮೆಟೊ ಈರುಳ್ಳಿಗೆ ಸ್ವಲ್ಪ ಉಪ್ಪು ಹಾಕಿ ಚೆನ್ನಾಗಿ ಬಾಡಿಸ್ಕೊಳ್ಬೇಕು.
ಟೊಮೆಟೊ ಆಪ್ಷನಲ್ ಆಯಿತಾ, ನಿಮ್ಗೆ ಬೇಕಾದರೆ ಹಾಕೋಬೋದು, ಇಲ್ಲ ಸ್ಕಿಪ್ ಮಾಡಿ. ಸೊ ಇಲ್ಲಿ ನೋಡಿ ಕ್ರ್ಯಾಬೆಲ್ಲ ಕ್ಲೀನ್ ಮಾಡಿ ಆಯಿತು. ಹಾಗೆ ಇವಾಗ ಮಸಾಲ ಹಾಕಿ ಎಷ್ಟು ನೀರು ಬೇಕೋ ಅಷ್ಟು ಸೇರಿಸ್ಕೊಂಡಿದ್ದೀನಿ. ತುಂಬ ತೆಳ್ಳಗೆ ಬೇಡ ಅಂದ್ಕೊಂಡೆ, ಸ್ವಲ್ಪ ಮೀಡ ಮೀಡಿಯಮ್ ಆಗಿ ನಾನು ಗಸಿ ಮಾಡ್ಕೊಂಡಿದ್ದೀನಿ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು.
ಓಕೆ, ಇವಾಗ ಮಸಾಲ ಕುದೀತಾ ಇದೆ. ಕ್ರ್ಯಾಬನ್ನು ಹಾಕುವ. ನನಗೂ ಕರೆಕ್ಟಾಗಿ ಗೊತ್ತಿಲ್ಲ ಮಸಾಲ ಕುದಿಸ್ಕೊಂಡು ಹಾಕ್ಬೇಕಾ ಅಂತ. ನೋಡುವ, ತಪ್ಪಾದ್ರೆ ತಾನೇ ಹುಡ್ತಾನೆ ಎಲ್ಲರೂ ಕಲಿಯಲ್ಲ ಅಲ್ವಾ. ಈ ಸಲ ಒಂದ್ಸಲ ಮಿಸ್ಟೇಕ್ ಆದ್ರೆ ನೆಕ್ಸ್ಟ್ ಸಲ ಸರಿ ಆಗ್ತದೆ. ಕಲಿತಾ ಇರ್ಬೇಕು ಅಷ್ಟೇ, ಕಲಿಯೋದು ಇಂಪಾರ್ಟೆಂಟ್. ತಪ್ಪಾದ್ರೆ ಚಿಂತೆ ಇಲ್ಲ, ಫಸ್ಟ್ ಟೈಮ್ ಮಾಡೋದಲ್ವಾ. ಓಕೆ, ಆದ್ರೆ ಮಸಾಲ ಒಂದು ಪರ್ಫೆಕ್ಟ್ ಆಗಿ ಹಾಕ್ಲಿಕ್ಕೆ ಬರುತ್ತೆ ನಂಗೆ, ಬಟ್ ಇದನ್ನ ಹೇಗೆ ಹಾಕ್ಬೇಕನ್ನೋದು ಗೊತ್ತಿಲ್ಲ. ಓಕೆ, ಹಾಕುವ ನೋಡುವ. ಇವಾಗ ಉಪ್ಪು ಎಲ್ಲ ಸರಿ ಉಂಟಾ ಅಂತ ನೋಡ್ಕೊಂಡು. ಓಕೆ, ಉಪ್ಪೆಲ್ಲ ನೋಡಿದೆ, ಚೂರು ಉಪ್ಪು ಬೇಕಿತ್ತು, ಹಾಕಿದೆ. ಇನ್ನು ಇದು ಕುದಿಲಿ, ಮತ್ತೆ ಅನ್ನಕ್ಕೊಂದಿಡ್ಬೇಕು. ಹಾಗೆ ಇವತ್ತಿನ ಅಡುಗೆ ಕಾರ್ಯಕ್ರಮ ಮುಗೀತು. ಮತ್ತೆ ಟೇಸ್ಟ್ ಮಾಡುವ ಕಾರ್ಯಕ್ರಮ, ಟೇಸ್ಟ್ ಮಾಡಿಬಿಟ್ಟು ಹೇಗಾಯ್ತು ಅನ್ನೋದನ್ನು ಹೇಳ್ತೀನಿ ನಾನು. ಓಕೆ, ಸ್ವಲ್ಪ ಪಾತ್ರೆ ಎಲ್ಲ ತೊಳೆಯಕ್ಕಿದೆ, ಅದನ್ನ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ. ಕಿಚನ್ ಕ್ಲೀನೇ ಇದೆ. ನಾನು ಅಡುಗೆ ಮಾಡುವಾಗ ನೋಡಿ ಏನಾದ್ರೂ ಗಲೀಜು ಕಾಣ್ತದೆ ನಿಮ್ಗೆ, ಎಲ್ಲಿ ಸಹ ಕಾಣೋದಿಲ್ಲ. ಹೋ ಮಾಡ್ತಾ ಮಾಡ್ತಾ ಅಲ್ಲೇ ಕ್ಲೀನ್ ಮಾಡ್ಕೊಂಡ್ಬಿಡ್ತೀನಿ ನಾನು. ಪಾತ್ರೆ ಒಂದಿದೆ, ಅದನ್ನ ತೊಳ್ಕೊಬಿಡ್ತೀನಿ.
ಹಾಗೆ ಇವಾಗ ಬ್ಯಾಟಿಂಗ್ ಮಾಡೋ ಸಮಯ. ನಾನಿವತ್ತು ಬಾಯ್ಲ್ಡ್ ರೈಸ್ ಮಾಡಲಿಲ್ಲ, ವೈಟ್ ರೈಸ್ ಮಾಡಿದೆ. ವೈಟ್ ರೈಸಿಗೆ ಒಳ್ಳೆ ಆಗ್ತದೆ, ಒಂದೊಂದು ಸಲ ತಿನ್ಬೋದು, ಯಾವಾಗಲೂ ಬಾಯ್ಲ್ಡ್ ರೈಸ್ ತಿನ್ನೋದಲ್ಲ ನಾವು.
ಕ್ರ್ಯಾಬ್ ಸಾರು ರೆಡಿ ಆಗಿದೆ. ಸೊ ಟೇಸ್ಟ್ ಮಾಡೋಣ ಹೇಗಾಗಿದೆ ಅಂತ. ನಾನು ಫಸ್ಟ್ ಟೈಮ್ ಮಾಡೋದಲ್ವ, ಹಾಗಾಗಿ ಸೂಪರ್ ಆಗಿದೆ. ಇದು ಹೇಗೆ ಮಾಡಿದ್ರು ಚೆನ್ನಾಗಾಗುತ್ತೆ, ತುಂಬ ಚೆನ್ನಾಗಾಗುತ್ತೆ. ನೀವು ಕ್ರ್ಯಾಬ್ ತಗೊಬನ್ನಿ, ಮನೇಲಿ ಮಾಡಿ ತಿನ್ನಿ, ತುಂಬ ಚೆನ್ನಾಗಾಗುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಇದು ಪ್ರಾಗ್ಯಂದು ಆ್ಯನ್ಯುವಲ್ ಡೇದು ಡ್ಯಾನ್ಸ್ ಇದು ಡ್ರೆಸ್ ಇವತ್ತು ಕೊಟ್ಟಿದ್ದಾರೆ, ಅದಕ್ಕೆ ಜಸ್ಟ್ ನಾನು ಹಾಕಿ ನೋಡಿದ್ದು. ಇನ್ನು ಫುಲ್ ಮೇಕಪ್ಪಲ್ಲಿ ಮತ್ತೆ ಆ್ಯನ್ಯುವಲ್ ಡೇ ದಿವಸ ತೋರಿಸೋದು ಅಲ್ವಾ ಮಗ? ಇನ್ನು ಫುಲ್ ಮೇಕಪ್ ಆಗಿ ಹೇರ್ ಸ್ಟೈಲ್ ಎಲ್ಲ ಮಾಡಿ ಫುಲ್ಲು ನಾಡಿದ್ದು ತೋರಿಸೋದು.
ಇಲ್ಲಿ ನೋಡಿ,
ಇವಾಗ ಡ್ರೆಸ್ ಮಾತ್ರ.
ನೋಡಿಲ್ಲಿ
ಏನದು ಡರ್ಟಿ.
ಮಿಂಚು
ಇದು ಪ್ರಾಗ್ಯಂದು ಡ್ಯಾನ್ಸ್ ಇದು ಡ್ರೆಸ್. ರಬುನೇ ಬನಾಯ.
ಗೊತ್ತಿಲ್ಲದವರಿಗೆ ಸಾಂಗ್ ನಾನು ಹೇಳಲ್ಲ,
ಹಾ, ನೀನ್ ಹೇಳು ನೋಡೋಣ. ಹಾ, ಮತ್ತೆ ಧೈರ್ಯ ಇದ್ರೆ ನೀನು ಹೇಳ್ಬೇಕು, ಮತ್ತೆ ಹೇಳು ಮತ್ತೆ.
ನಾನು ಹೇಳಲ್ಲ, ನೀ ಹೇಳು.
ಹ್ಮ್, ಸಾಕೀಗ ತೆಗ್ದಿಡು, ವಾಶ್ ಮಾಡಿ ಇಡ್ತೀನಿ.
ನೋಡಿ, ಒಂದಿದೆ, ಒಂದು ಒಂದಿದ್ರೆ ಇನ್ನೊಂದು, ಇನ್ನೊಂದಿದ್ರೆ ಇನ್ನೊಂದು.
ನನ್ನ ಫೇವ್ರೆಟ್
ನಾಡಿದ್ದೆಲ್ಲ ಫುಲ್ ಮೇಕಪ್ ಮಾಡಿ ಚಂದ ಮಾಡಿ ತೋರಿಸುವ.
ಇದು ನನ್ನ ಫೇವ್ರೆಟ್ ಡ್ರೆಸ್. ನಂಗೆ ಈ ಥರ ಡ್ರೆಸ್ ಹಾಕಿತ್ತು, ಯಾಕಂದ್ರೆ ಇದನ್ನೇ ಒಂದು ನಂದೇ ಬ್ಲೂ. ಕ ಯಾರ ಫೇವ್ರೆಟ್ ಕಲರ್ ಅಂತ ಇದು ಗೊತ್ತಾ?
ಹ್ಮ್
ನಮ್ಮ ಅಮ್ಮ ಫೇವ್ರೆಟ್ ಕಲರ್, ಅದಕ್ಕೆ ನಾನು ಇದನ್ನು ತಗೊಂಡೆ, ಬ್ಲೂ ಆ್ಯಂಡ್ ಬ್ಲೂ.
ಹ್ಮ್ ಎಲ್ಲರಿಗೂ ಒಂದೇ ಕಲರ್ ತಾನೆ? ಹಾಂ, ಸೇಮ್ ಕಲರ್.
ಇಲ್ಲ, ಬೇರೆ ಬೇರೆ.
ಆ ನೋಡ್ತೀನಿ ನಾಡಿದ್ದು. ಸುಳ್ಳು ಸುಳ್ಳೆ ಹೇಳೋದು, ಬರೀ ಸುಳ್ಳು ಹೇಳೋದ್ರಲ್ಲಿ ಅವಾರ್ಡ್ ಕೊಡೋದಿದ್ರೆ ನಿಂಗೆ ಕೊಡ್ಬೋದು.
ನಾಳಿದ್ದು ನಾಳಿದ್ದು.
ಓಕೆ ಫ್ರೆಂಡ್ಸ್, ಊಟ ಎಲ್ಲ ಆಯಿತು. ಮಧ್ಯಾಹ್ನ ಮಾಡಿ ಸಾರೇ ಇತ್ತು, ಹಾಗೆ ಊಟ ಮಾಡಿದ್ವಿ. ಪ್ರಾಗ್ಯ, ಕ್ರ್ಯಾಬ್ ನಿಂಗೆ ಹೇಗೆ ಅನ್ನಿಸ್ತು? ಫಸ್ಟ್ ಟೈಮ್ ತಿನ್ನೋದಲ್ಲ, ಇಷ್ಟ ಇಲ್ಲ ಪ್ರಾಗ್ಯಗೆ? ಇಷ್ಟ ಇಲ್ಲ ಅಂತ ಒಂದು ಕೊಟ್ಟೆ, ಅವಳಿಗೆ ಇಷ್ಟ ಇಲ್ಲ. ಇನ್ನೂ ನನಗೆ ಕೊಡಬೇಡ ಇದನ್ನು, ಕ್ರ್ಯಾಬನ್ನು, ನಂಗಂತೂ ಇಷ್ಟ ಆಗಲ್ಲ ಅಂತ ಹೇಳಿದ್ಲು. ಹಾಗೆ ಮತ್ತೆ ಅದು ರಸದಲ್ಲಿ ಗಸಿ ಇತ್ತಲ್ಲ, ಅದರಲ್ಲಿ ಮಾತ್ರ ಊಟ ಮಾಡಿದ್ಲು ಅವಳು. ಹಾಗೆ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇದಾಗಿತ್ತು ನಮ್ಮ ಇವತ್ತಿನ ದಿವಸ. I hope ನಿಮಗೆ ಈ ವಿಡಿಯೋ ಇಷ್ಟ ಆಗ್ಬೋದು ಅನ್ಕೊಂತೀನಿ. ಇಷ್ಟ ಆದರೆ ಪ್ಲೀಸ್ ಏನು ಮಾಡ್ಬೇಕು ಹೇಳಿ, ಲೈಕ್ ಮಾಡಿ, ಸಪೋರ್ಟ್ ಮಾಡಿ, ಹಾಗೆ ಏನಾದರೂ ಚಿಕ್ಕದಾದರೂ ಕಮೆಂಟ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಮೆಂಬರ್ ಜೊತೆ ನನ್ನ ವಿಡಿಯೋನ ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಹಾಗೆ ನೆಕ್ಸ್ಟ್ ವ್ಲಾಗ್ ಏನಿದ್ರೆ ಪ್ರಾಗ್ಯಂದು ಆ್ಯನ್ಯುವಲ್ ಡೇದು ಬರ್ಬೋದು, ಅದೇ ಬರುತ್ತೆ ವಿಡಿಯೋ ನೆಕ್ಸ್ಟ್. ಹಾಗಾಗಿ ವೇಟ್ ಮಾಡಿ, ಏನೇನಾಗುತ್ತೆ ಪ್ರಾಗ್ಯ ಡ್ರೆಸ್ಸು ಹಾಗೆ ಮೇಕಪ್ ಫುಲ್ಲಾಗಿ ಕಂಪ್ಲೀಟ್ ಆಗಿ ಶೇರ್ ಮಾಡ್ತೀನಿ ಪ್ರಾಗ್ಯದ್ದು ಡ್ಯಾನ್ಸ್ ವಿಡಿಯೋದು. ಓಕೆನಾ? ಎಲ್ಲರಿಗೂ bye bye, good night. Next ವಿಡಿಯೋದಲ್ಲಿ ಸಿಗೋಣ. ಬಾಯ್ ಬಾಯ್.